ಹಾ, ಈಗ ಮಧುಮೇಹದಲ್ಲಿ ನಾವು ಗ್ಯಾಂಗ್ರೀನ್ಸ್ ಅಂತೂ we have treated innumerable.
ಸಾಮಾನ್ಯ ಗ್ಯಾಂಗ್ರೀನ್ ಆಯಿತು ಅಂತಂದ್ರೆ ಚಾಪ್.
ಅದು ಏನಾಗುತ್ತೆ ಅಂದರೆ ಬೇರೆ ಬೇರೆ ವೈದ್ಯ ಪದ್ಧತಿಗಳ ಒಂದು ಅಪ್ರೋಚಸ್ ಏನಿದೆ ಅವು ಬೇರೆ ಬೇರೆ ಇರ್ತವೆ. ಗ್ಯಾಂಗ್ರೀನ್ ಅನ್ನೋ ಒಂದು ಸ್ಥಿತಿಯಲ್ಲಿ ಎಷ್ಟು ಅದು ಇನ್ಫೆಕ್ಟಿವ್ ಆಗಿದೆ, ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಬೇಕಾ ಅಂಥ ಟೈಮಲ್ಲಿ ಅಲೋಪತಿ ಟ್ರೀಟ್ಮೆಂಟಿಗೆ ನಾವು ಸಜೆಸ್ಟ್ ಮಾಡ್ತೀವಿ, only for to bring down the condition.
ನನ್ನ ಕಣ್ಣಿಂದ ಆ ಆ ಶಾಪಲ್ಲಿದ್ದಾಗ ನಾ ಕಣ್ಣಿಂದ ನೋಡಿದ್ದೀನಿ, ಹುಳ ಬಂದಿರೋ ಕೇಸೆಲ್ಲ ನೋಡಿದ್ದೀನಿ. ಕಾಲಲ್ಲಿ ಹುಳ ಬರ್ತಾಯಿತ್ತು, ಆ ಹುಳನ ತೆಗೆದು ಕ್ಲೀನ್ ಮಾಡಿ ಕಾಲು ಉಳಿಸೋರೆ.
ನಾವು ಎಷ್ಟೋ ಶಾಪ್ಗೆ ಹೋದೆವು, ಎಲ್ಲ ಅಡ್ಮಿಟ್ ಮಾಡ್ಕೊಂಡು ಕೊನೇಲಿ ಕೈ ಕೈ ಬಿಟ್ಬಿಟ್ರು. ನಮಸ್ಕಾರ, ನನ್ನ ಹೆಸರು ಪ್ರೇಮ ಅಂತ. ನಮಗೆ ಇಲ್ಲಿ ಬಂದಮೇಲೆ ಕಾಲು ವಾಸಿ ಆಯಿತು. ತುಂಬ ಇದು ಹೆದ್ರಿಕೆ ಹೋಗಿತ್ತು. ಅಲ್ಲೂ ಬೇರೆ ಕಡೆ ತೋರಿಸಿದಾಗ ತುಂಬ ಹೆದರ್ಸ್ಬಿಟ್ಟಿದ್ರು, ಕಾಲೇ ತೆಗಿಬೇಕು ಹಂಗೆ ಹಿಂಗೆ ಅಂತ. ಈಗ ಇಲ್ಲಿ ಬಂದಮೇಲೆ ನಮಗೆ ಎಲ್ಲ ವಾಸಿ ಆಗಿದೆ, ಈಗ ಚೆನ್ನಾಗಾಗಿದೆ ಕಾಲು.
ಈ ಪುಣ್ಯಾತ್ಮ ಬಂದಮೇಲೆ ಎಷ್ಟೋ ಜನಕ್ಕೆ ಕೇರಳದವ್ರಿಗೆಲ್ಲ ಕಾಲು ಉಳಿಸೋರೆ ಈ ಪುಣ್ಯಾತ್ಮರು. ನಾವು ನೋಡ್ದಂಗೆ ನಾನು ಕಂಡ ಕಾಲಲ್ಲಿ ಹುಳ ಬರ್ತಾಯಿತ್ತು, ಆ ಹುಳನ ತೆಗೆದು ಕ್ಲೀನ್ ಮಾಡಿ ಕಾಲು ಉಳಿಸೋರೆ. ನಮ್ಮ ಜಾಗದ ನಾವು ಹೋಗಿದಾಗ ಟೈಮಲ್ಲಿ ನಮಗೆ ಕಾಲು ತೆಗಿಬೇಕು ಅಂತ ಮಿಸ್ಸಸ್ ಅವರು ಅವ್ರು ಕಾಲು ತೆಗಿಬೇಕು ಅಂದಾಗ ನಾವು ಇಲ್ಲಿ ಬಂದು ಆ ಪುಣ್ಯಾತ್ಮ ನಾಗೇಶ್ ಡಾಕ್ಟ್ರು ನಮಗೆ ಅವ್ರು ನಡೆಯಂಗೆ ಕಾಲು ರೆಡಿ ಮಾಡಿಕೊಟ್ಟವ್ರೆ. ಆ ಪುಣ್ಯಾತ್ಮ ನೂರು ವರ್ಷ ಆಯುಸ್ಸು ಆರೋಗ್ಯ ಚೆಂದಾಗಿ ಇತ್ತಿ ಪುಣ್ಯಾತ್ಮನ ನಮ್ಮಂಥ ಪೇಷಂಟ್ಗಳಿಗೆ ಲಕ್ಷಾಂತರ ಜನಕ್ಕೆ ಉಳಿಸಿ ಯೋಗಾಸನ ಮಾಡಿಸಿ ಯೋಗ ಮಾಡಿ ಆ ಪುಣ್ಯಾತ್ಮ ಮಾಡಿಸ್ತಾವನೆ. ಇದಕ್ಕಿಂತ ಭಾಗ್ಯ ನಾವು ದುಡ್ಡು ಖರ್ಚು ಮಾಡ್ಬೋದು, ಆದರೆ ಇದಕ್ಕಿಂತ ಭಾಗ್ಯ ಎಲ್ಲೂ ಸಿಕ್ಕೈತೆ. ಇದು ಅಂಥ ಪುಣ್ಯಾತ್ಮ ಸಿಕ್ಕೈತಿಲ್ಲ ನಮಗೆ. ನಮ್ಮ ಹೇಳ್ತಿಗೆ ದೇವರು ಒಂದೇ, ಅವರು ಒಂದೇ. ಇಷ್ಟು ನನ್ನ ಹೆಂಡ್ತಿ ಕಾಲು ಉಳಿಸ್ಬೇಕಾದ್ರೆ ಅವರೇ ಕಾರಣ. ಇವತ್ತು ನಾವು ಎತ್ಕೋವಾಗಿ ಬಾತ್ರೂಮ್ ಕುಣಿಸ್ಬೇಕಾದ್ರೆ ಎಷ್ಟು ಕಷ್ಟ ಆಗುತ್ತೆ. ಇವತ್ತು ಯಾರೋ ಬಂದು ಕಾಲು ತೆಗಿಬೇಕು ಅಂದ್ರೆ ಕಂಡೆಲ್ಲ ಉಂಟೋಗಿತ್ತು ಕಾಲಲ್ಲಿ, ಈ ಕಡೆ ಈ ಕಡೆ ಓಪನ್ ಆಗೋಗಿತ್ತು. ಇವತ್ತು ಈ ಈ ಸ್ಥಿತಿಗೆ ತಂದು ರೆಡಿ ಮಾಡಿ ಉಳಿಸೋರು. ಆ ಪುಣ್ಯಾತ್ಮ ನೂರು ವರ್ಷ ಚೆನ್ನಾಗಿತ್ತು. ನಾವು ನಂಜುಂಡೇಶ್ವರನ ದೇವಸ್ಥಾನಕ್ಕೆ ಹೋಗಿದ್ದು. ಆ ನಂಜುಂಡೇಶ್ವರನ ದೇವಸ್ಥಾನಕ್ಕೆ ಹೋದಾಗ ಚಪ್ಪಲ್ ಬಿಟ್ಬಿಡಿದ್ದು, ಅಡಿ ಕಾಲು ಸುಟ್ಟೋಯ್ತು. ಆ ಸುಟ್ಟೋದ್ಮೇಲೆ ಒಪ್ಪಳೆ ಬಂತು. ಒಪ್ಪಳೆ ಬಂದಾಗ ಇ ಎಮ್ I ಏನು ಮಾಡಿದ್ರು, ನಮಗೆ ಕೆಲಸ ಮಾಡೋರು ಯಾರನ್ನ ಬಟ್ಟೆಗೆ ನೆನ್ಕೊಬಿಟ್ರು. ಅದರಿಂದ ಒಳಗಡೆ ಸೆಪ್ಟಿಕ್ ಆಗಿ ಸೆಪ್ಟಿಕ್ ಆಗಿ ಎರಡು ಕಾಲಾಗಿತ್ತು, ಒಂದು ವಾಸಿ ಆಯಿತು, ಒಂದು ಇದಾಯಿತು.
ಶುಗರ್ ಇತ್ತು ಮುಂಚೆ,
ಶುಗರ್ ಇದೆ, ಶುಗರಿಂದನೇ ಇದಾಗಿದೆ.
ಅದೇ ಅದೇ ಮುಂಚೆ ಎಷ್ಟು ಇತ್ತು ಶುಗರು?
ಶುಗರು ಆಯಿತು.
ಶುಗರ್ ಒಂದು ಹತ್ತೆರಡು ವರ್ಷದಿಂದ ನೋಡಿ.
ಒಂದು
ಹ್ಮ್ ಹ್ಮ್ ಇಲ್ಲಿ ಬಂದಾಗ ಏನ್ ಕಂಡೀಷನ್ ಅಲ್ಲಿ ಬಂದ್ರಿ ನೀವು?
ಕಂಡೀಷನ್ ಬಂದಾಗ
ಇದೇ ಕಾಲು ಒಪ್ಳೆ ತೋರ್ಸಕ್ಕೆ ಬಂದು ಆ ಒಪ್ಳೆ ಒಡೆದೋಗಿ ಸೆಪ್ಟಿಕ್ ಆಗೋಯ್ತು.
ಅವರು ಬೇರೆ ಕಡೆ ಏನು ಮಾಡಿದ್ರು, ಕಾಲ್
ಬೇರೆ ಕಡೆ ತೋರಿಸ್ತಿದ್ದೋ ನಾವು. ಅವರು ಏನೇನೋ ಎದುರಿಸಿದ್ರಲ್ವ, ಆಮೇಲೆ ಯಾರೋ ಇಲ್ಲಿ ಹೋಗಿ ಅಂತ ಹೇಳಿದ್ರು, ಯಾರೋ ಹೇಳಿದ್ರು ಇಲ್ಲಿ ಹೋಗಿ ಅಂತ.
ಇದ್ರ ಕಾಲೇ ತೆಗಿಬೇಕು ಅಂದ್ರೆ ಅಮ್ಮವ್ರೆ, ಕಾಲು ತೆಗಿಬೇಕು ಅಂದ್ರು. ಇಲ್ಲಿ ಯಾರೋ ಹೇಳಿದ್ರು, ನಿಮ್ಮಂಥವ್ರು ಬಂದರು, ಬೇಡಿ ಬೇಡಿ ಬೇಡಿ, ಈ ಪುಣ್ಯಾತ್ಮ ಅವರೇ ಹೋಗಿ ಅಂದರು. ನಾವು ಇಲ್ಲಿಗೆ ಬಂದಿದ್ದೀವಿ, ನಮಗೆ ಒಳ್ಳೇದಾಗದೆ. ನಮ್ಗಿಂತ ನಾವು ಕಣ್ಣಿಂದ ನೋಡಿರೋರು, ನಾನು ನೋಡಿ ನನ್ನ ಕಣ್ಣಿಂದ ಆ ಆ ಸಾಪಲ್ಲಿದ್ದಾಗ ನಾ ಕಣ್ಣಿಂದ ನೋಡಿದ್ದೀನಿ, ಹುಳ ಬಂದಿರೋ ಕೇಸೆಲ್ಲ ನೋಡಿದ್ದೀನಿ. ನಾವು ಜನ ಮಜಾತ್ ಕರ್ಕೊಬಂದ್ರೆ ಹುಳ ಬಂದಿರೋ ಕೇಸು ನೋಡಿದ್ದೀವಿ.
ಏನ್ ಟ್ರೀಟ್ಮೆಂಟ್ ಕೊಟ್ರು?
ಇವರು ಮಜಾತ್
ಮಸಾಜ್
ಮಸಾಜ್,
ಎಣ್ಣೆ ಎಣ್ಣೆ ಆಯಿಮೆಂಟು ಅಂದರೆ ಎಣ್ಣೆ ಕೊಟ್ಟು ಅವರು ಪೌಡ್ರು ಒಪ್ಳೆ ಎಲ್ಲ
ಎಣ್ಣೆ ಹಾಕಿ ವಾಸಿ ಮಾಡಿದ್ರು ಒಪ್ಳೆ ಎಲ್ಲ ಮಸಾಜ್ ಮಾಡಿದ್ರು. ಕ ಕಾಲು ಗಟ್ಟಿಯಾಗಿ ಹೋಗಿತ್ತು, ಕಲ್ಲು ಥರ ಆಗೋಗಿತ್ತು ಇದೆಲ್ಲ ಮಂಡಿಯಿಂದ ಕೆಳಕ್ಕೆ ಮುಟ್ಟಕ್ಕೆ ಆಯ್ತಿರ್ಲಿಲ್ಲ.
ಹ್ಮ್ ಹ್ಮ್
ದಿನ ಮಸಾಜ್ ಮಾಡಿ ಎಣ್ಣೆದು
ಹಿಂಗೆ ಕಲ್ಲು ಕುಂಟು ಕುಂಟಿದ್ದಂಗೆ ಇತ್ತು.
ಆಯಿಲ್ ಹಾಕಿ ಬ್ಯಾಂಡೇಜ್ ಮಾಡಿ
ಆಯಾಲ್ ಹಾಕಿ ಡೈಲಿ ಇದು ಮಾಡಿ
ಎಷ್ಟು ದಿವಸ ಬಂದ್ರಿ ನೀವು ಈ ಟ್ರೀಟ್ಮೆಂಟ್ಗೆ?
ಇಲ್ಲಿಗೆ ನಾವು ಬಂದು ಅಮ್ಮವ್ರೆ ಒಂದು ಎಂಟೊಂಬತ್ತು ತಿಂಗಳಾಗಿರ್ಬೇಕು,
ಹ್ಮ್
ಒಂದು ವರ್ಷ ಹತ್ತತ್ರ, ಒಂದು ವರ್ಷ ಮೇಲೆ ಆಗೈತೆ.
ಒಂದು ವರ್ಷ ಹತ್ತತ್ರ. ಆದರೆ ವಾಸಿ ಆಗಿತ್ತು. ತಿರ್ಗಾ ಒಂಚೂರು ತಾಗಿಸ್ಬಿಟ್ಟಿತ್ತು. ಅದು ತಿರ್ಗಾ ತಾಗಿದ್ಮೇಲೆ ಅದು ಕರ್ಕೊಂಬಂದು ವಾಸಿ ಆಗಿತ್ತು,
ಹ್ಮ್ ಹ್ಮ್
ವಾಸಿಯಾಗಿ ನಿಲ್ಲಿಸಿದ್ರು ಸಾಕು ಅಂತ.
ಸಾಕು ಅಂತ ಹೇಳಿದ್ರು.
ಸ್ಕೂಟ್ರಿಂದ ಇಳಿಯುವಾಗ ತಗುಲ್ಬಿಟ್ಟು ಪುನಃ ರಕ್ತ ಬಂದ್ಬಿಡ್ತು,
ಹ್ಮ್ ಹ್ಮ್
ಹ್ಮ್
ಬಿದ್ದುಬಿಟ್ಟು. ಆವಾಗ ಪುನಃ ಬಂದು ಡ್ರೆಸ್ಸಿಂಗ್ ಮಾಡಿಸ್ಕೊಂಡು ಹೋಗ್ತೀವಿ.
ಒಟ್ಟಲ್ಲಿ ಇವತ್ತು ಕಾರಣ, ಇವತ್ತು ಈ ಕೂತ್ಕೋಬೇಕಾದ್ರೆ ಅವರೇ ಕಾರಣ ನಮ್ಮ ಇದಕ್ಕೆ.
ಹ್ಮ್
ನಾವು ದೇವ್ರಿಗೆ ಕೈ ಮುಗಿಯೋದು ಅಂದ್ರೆ ಅವ್ರ ಕೈ ಮುಗಿಯೋದು. ಈ ಪರಿಸ್ಥಿತಿ ಅದೇ ಅಮ್ಮ.
ಆಯ್ತು.
ಆದ್ರೂ ನಾವು ಕೆಲವ್ರಿಗೆ ಆಗಿದೆ ಇರ್ಬೋದು, ಆಗಿದೆ, ನಮ್ಗಂತೂ ಒಳ್ಳೇದಾಗದೆ ಅಮ್ಮ.
ಸರಿ. ಹ್ಮ್
ನಾವು ಈ ಕೇಸ್ಗಳ ಬಗ್ಗೆ ನೋಡಿರೋ ಪೇಕಲ್ಲಿ ನಾನು
ನಾವು ಎಷ್ಟೋ ಶಾಪ್ಗೆ ಹೋದೆವು, ಎಲ್ಲ ಅಡ್ಮಿಟ್ ಮಾಡ್ಕೊಂಡು ಕೊನೇಲಿ ಕೈ ಕೈ ಬಿಟ್ಬಿಟ್ರು. ಇಲ್ಲಿ ಬಂದಮೇಲೆ ನಮಗೆ
ಸುಮಾರು ಕಡೆ ತೋರಿಸಿದ್ದೀನಿ,
ಹ್ಮ್ ಇವಾಗ ಆರಾಮಾಗಿ ಓಡಾಡ್ಕೊಂಡಿದ್ದೀರಾ ನೀವು?
ಆರೋಗ್ಯ ಚೆನ್ನಾಗಿ ಓಡಾಡ್ಕೊಂಡಿದ್ವಿ.
ಹ್ಮ್. ಮಾತ್ರೆ ಗೀತ್ರೆ ತಗೋತಾ ಇದ್ದೀರಾ?
ಇವರೇ ಕೊಟ್ಟಿರೋದು, ಈ ಮಾತ್ರೆನೇ ತೊಗೋತೀವಿ.
ಹ್ಮ್ ಹ್ಮ್ ತುಂಬಾ ಖರ್ಚಾಯ್ತಾ?
ಖರ್ಚಾಯ್ತು.
ಬೇರೆ ಕಡೆ ಎಲ್ಲ ಖರ್ಚಾಯಿತು ತುಂಬ, ಆದರೂ
ಹ್ಮ್
ಬೇರೆ ಕಡೆ ಲೆಕ್ಕ ಹಾಕೋದ್ರೆ ಇದಕ್ಕೆ ಇದು
ನಮಗೆ ರಿಸಲ್ಟ್ ಸಿಕ್ಕಲಿಲ್ಲ. ಇಲ್ಲಿ ಬಂದಮೇಲೆ ನಮಗೆ ಆರಾಮಾಗಿದ್ವಿ ಅಷ್ಟು.
ಆರಾಮಾಗಿದ್ದೀರಾ?
ಹ್ಮ್ ದುಡ್ಡು
ಹ್ಞೂ ಅಷ್ಟು.
ದುಡ್ಡಿಗೆ ಲೆಕ್ಕ ಹಾಕಿದ್ರೆ
ದುಡ್ಡು ಲೆಕ್ಕ ಹಾಕಲ್ಲ. ಇವತ್ತೆಲ್ಲ ನಾನು ಸಂಪಾದನೆ ಮಾಡ್ಬೋದು, ಆದ್ರೆ
ಹಂಗಲ್ಲ, ನಮಗೆ ಬೇರೆ ಕಡೆ ಅವ್ರ ಮೆಡಿಷನು ಪವರ್ ತಡ್ಕೊಳಕ್ಕಾಗಲ್ಲ ನಮಗೆ. ಅಲ್ಲೂ ಸುಮ್ಮನೆ ಖರ್ಚಾಯಿತು, ಹುಷಾರು ಆಗಲಿಲ್ಲ.
ಹಿಂಗೆ ಈ ಈ ಕಾಲು ಹಿಂಗೆ ಓಪನ್ ಆಗೋಗಿತ್ತು.
ಯಾರೋ ಹೇಳಿ ಇಲ್ಲಿ ಬಂದಮೇಲೆ ಈಗ ಒಂದು ಸ್ವಲ್ಪ
ಹ್ಮ್
ಇದು ಇದೆಲ್ಲ ಓಪನ್ ಆಗಿ ಕೊನೆ ಕ್ಯೂ ಕಟ್ಟಿಂಗ್ಗೆ ಕೂದಿ ಇದು ತೆಗೆದು
ಹ್ಮ್
ಊಟನೂ ಸೇರ್ತಾ ಇರಲಿಲ್ಲ, ಏನೋ ಆಯ್ತು ಹಂಗೆ.
ಊಟನೂ ಸೇರ್ತಾ ಇರ್ಲಿಲ್ಲ, ಅಷ್ಟು ಆರಾಮಾಗಿದ್ದೀವಿ.
ಇವಾಗ ಇಲ್ಲಿ ಬಂದಮೇಲೆ ಆರಾಮಾಗಿದ್ದು.
ಸುಮ್ಮನೆ ನಾವು ಹೇಳ್ಬೋದು, ನಮಗೆ ದೇವ್ರು ನಮ್ಗೆ ಒಳ್ಳೇದು ಮಾಡೋದು ನಾಗೇಶ್ ಡಾಕ್ಟರ್.
ಹ್ಮ್
ಆ ಪುಣ್ಯಾತ್ಮ ಯಾವತ್ತೂ ಆರೋಗ್ಯ ಚೆಂದಾಗಿರಲಿ, ಅದಕ್ಕಿಂತ ಭಾಗ್ಯ ಏನು ಬೇಡ.
ಹ್ಮ್ ನಿಮ್ಮಂತವ್ರ ಆಶೀರ್ವಾದ ಅವ್ರನ್ನ ಕಾಪಾಡುತ್ತೆ, ಅವ್ರು ಇನ್ನೊಂದಷ್ಟು ಜನನ ಆರಾಮ್ ಮಾಡ್ತಾರೆ ಬಿಡಿ.
ಅದೆಲ್ಲ ಅವರು ನಮಗೆ ತಿಳಿದ ಮಟ್ಟಿಗೆ ನಾ ಅವ್ರು ಚೆಂದಾಗಿದ್ರೆ ಭಗವಂತ ಆರೋಗ್ಯ ಹೆಸರು ಕೊಡ್ಬೇಕಲ್ಲ, ಯಾರನ್ನೂ ಬಿಟ್ಟಿದ್ದಲ್ಲ.
ಅವ್ರು ಚೆನ್ನಾಗಿದ್ರೆ ತಾನೆ ನಾವು ಚೆನ್ನಾಗಿರೋದು, ನಮ್ಮಂಥವ್ರು ಚೆನ್ನಾಗಿ.
ಆರೋಗ್ಯ ಕೊಟ್ಟರೆ ನಮ್ಮಂಥ ಪೇಷಂಟ್ ನೂರು ಜನ ರೆಡಿ ಮಾಡ್ಬೋದು.
ನಿಜ.
ಅವರಂತೂ ಗಟ್ಟಿಯಾಗಿರ್ಬೇಕು ಅಷ್ಟೇ ನಾವು ಕೇಳ್ತೀವಿ.
ಆಗ್ಲಿ ಸರ್.
ಆ ಭಗವಂತ ಆರೋಗ್ಯ ಚೆನ್ನಾಗಿ ಕೊಟ್ಟಿದ್ದಾರೆ.